ಸ್ಪೆಷಲ್ ಊಟ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ತುಂಬಾ ಸ್ಪೆಷಲ್. ಯಾಕೆಂದ್ರೆ ನಾವು ಯುಗಾದಿ ಹಬ್ಬವನ್ನ ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲಿ ಆಚರಿಸ್ತಾ ಇದೀವಿ. ಹೆಸರೇ ಸಿಹಿ ಕಹಿ ಚಂದ್ರು ಅಂದಮೇಲೆ ಯುಗಾದಿನೂ ಬೇವು ಬೆಲ್ಲ ಅಂದ್ರೆ ಸಿಹಿ ಕಹಿ. ಸೊ ಇದು ನಮ್ಮ ಹಬ್ಬ, ಇದನ್ನ ನಾವು ಆಚರಿಸಲೇಬೇಕು. ಹಾಗಾಗಿ ಒಬ್ಬ ವಿಶೇಷ ಅತಿಥಿನ ಬರ್ಮಾಡ್ಕೊಂಡಿದ್ದೀನಿ. ಇವರು ವೇದಶ್ರೀ ಸತ್ಸಂಗ ಅಂತ ಹೇಳಿ ಒಂದು ಅದ್ಭುತವಾದಂಥ ಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ. ಅದ್ರ ಮೂಲಕ ಸಾಕಷ್ಟು ಸಮಾಜಪರ ಕಲ್ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆಧ್ಯಾತ್ಮದಲ್ಲಿ ಬಹಳ ದೊಡ್ಡ ಹೆಸರು. ಅವರಿಗೆ ಎಲ್ಲರೂ ಗುರೂಜಿ ಅಂತಾನೆ ಕರೆಯೋದು, ನಾನು ಕೂಡ ಗುರೂಜಿ ಅಂತಾನೆ ಕರೆಯೋದು. ಯಾಕೆಂದ್ರೆ ಅವರ ಮಾತುಗಳನ್ನ ಕೇಳ್ತಾ ಇದ್ರೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಆ, ನಮ್ಮ ಪು- ಪುರಾಣದ ಬಗ್ಗೆ ಬೇಕಾದಷ್ಟು ವಿಚಾರಗಳನ್ನ ಬಹಳ ಸುಲಭವಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾರೆ. ನಮ್ಮ ಮನಸ್ಸಿನ ಉಲ್ಲಾಸಕ್ಕೆ ಅವರು ಕಾರಣರಾಗ್ತಾರೆ. ಅಂತಹ ಅದ್ಭುತವಾದಂಥ ವ್ಯಕ್ತಿ. ಸೊ ಅವ್ರು ಇವತ್ತಿಲ್ಲಿ ಬರ್ ಬಂದಿದ್ದಾರೆ. ಅವ್ರಿಗೆ ಒಂದು ವಿಶೇಷವಾದಂಥ ಅಡಿಗೆ ಮಾಡಿಕೊಟ್ಟು ಅವ್ರ ಜೊತೆ ಒಂದಷ್ಟು ಹರಟೆ ಹೊಡೆಯೋಣ ಅನ್ನೋದು ನನ್ನ ಉದ್ದೇಶ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Ajit Guruji. ನಮಸ್ಕಾರ ಗುರುಗಳೇ, ಬರಬೇಕು ಬರಬೇಕು. ಚೆನ್ನಾಗಿದ್ದೀರಾ?
ಬಹಳ ಚೆನ್ನಾಗಿದ್ದೇನೆ.
ಬಹಳ ಖುಷಿ ಆಯ್ತು. ನಾನು ಕೇಳಿದ ತಕ್ಷಣ ನೀವು ಬರೋದಕ್ಕೆ ಒಪ್ಕೊಂಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.
ಅಲ್ಲ, ನಿಮ್ ನಿಮ್ಮ ಕಾರ್ಯಕ್ರಮಕ್ಕೆ ಮತ್ತು ಯುಗಾದಿಗೆ ಬರೋದು ಅಂದ್ರೆ ಒಂದು ವಿಶೇಷ. ಯಾಕೆ ಅಂತಂದ್ರೆ ನಿಮ್ಮ ಕಾರ್ಯಕ್ರಮಗಳನ್ನ ಮನೇಲಿ ನೋಡೋದು ಯಾರು?
ಮನೆಯವರು.
ವಿಶೇಷವಾಗಿ ತಾಯಂದ್ರು.
ಹೌದು.
ಹಾಗಾಗಿ ನಿಮ್ಮ ಜೊತೆಗಿನ ನಂಟು ಹೇಗೆ ಅಂತಂದ್ರೆ, ಎಲ್ಲೋ ನಮ್ಮ ಸೋದರ ಮಾವ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಯಾಕಂದ್ರೆ ನಮ್ಮ ಅಮ್ಮನ ಬಾಯಲ್ಲಿ ಅವ್ರ ಅಣ್ಣಂದೋ ತಮ್ಮಂದೋ ಹೆಚ್ಚು ಹೆಸರು ಹೇಗೆ ಓಡಾಡುತ್ತೋ ಹಾಗೆ ನಿಮ್ಮ ಹೆಸರುಗಳೇ ಓಡಾಡೋದಕ್ಕೋಸ್ಕರ.
Oh, very good.
ಈಗ ನಮ್ಮ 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 ಮಾವ ಒಂದೇನೋ ಅಡುಗೆ ಮಾಡ್ತೀನಿ ಅಂತ ಕರೆದಾಗ ನಾವ್ ಹೆಂಗ ಆಗಲ್ಲ, ಬರಕ್ ಆಗಲ್ಲ ಅಂತ ಅನ್ನೋದು.
So nice, thank you.
ಇದು ಇದು ನನ್ನೊಬ್ಬನ ನಂಟಲ್ಲ, ಕರ್ನಾಟಕದ ಅನೇಕರಿಗೆ ನೀವು ಸೋದರ ಮಾವಾಗಿದ್ದೀರಿ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ.
ಅಯ್ಯೋ ಪರಮಾತ್ಮ,
ಹಾಗಾಗಿ ಕಾರ್ಯಕ್ರಮಕ್ಕೆ ನನಗೆ ಬಹಳ ಖುಷಿ ಇತ್ತು. ಹಾಗಾಗಿ ನಿಮ್ಮನ್ನ ನೋಡ್ಲೇಬೇಕು ಅಂತ ಹೇಳಿ ಬಂದೆ.
thank you, thank you. ತಮಗೆ ಯುಗಾದಿ ಹಬ್ಬದ ಶುಭಾಶಯಗಳು.
ಧನ್ಯವಾದ,
ಬೇವು ಬೇವು ಬೆಲ್ಲದ ಹಬ್ಬ. ಸೊ ಬೆಲ್ಲದಂತ ಮಾತಾಡುವಂಥ ನಿಮ್ಮಂಥರು ನಿಮ್ಮಂಥವ್ರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಮ ಕಾರ್ಯಕ್ರಮದ ಶೋಭೆ ಹೆಚ್ಚಾಯಿತು. ಸೊ ಧನ್ಯವಾದಗಳು.
ಧನ್ಯವಾದ.
ಆ್ಯಂಡ್ ಇವತ್ತು ಒಂದು ಏನಾದ್ರು ಒಂದು ಅಡುಗೆ ಮಾಡಿಕೊಟ್ಟು ಒಂದಷ್ಟು ಹರಟೆ ಹೊಡಿಬೇಕು ಅನ್ನೋದು ನಮ್ಮ ಉದ್ದೇಶ.
ಎಸ್,
ಸ್ವೀಟ್ ಬೇಕಾ, ಖಾರ ಬೇಕಾ?
ಖಂಡಿತವಾಗಿ ಸ್ವೀಟು.
ಸ್ವೀಟೇನಾ?
ಎಸ್.
ಒಂದು ಪೇಡ ಮಾಡಿಕೊಡ್ಲಾ? ಹಾ, ವಿಶೇಷವಾದ ಒಂದು ಪೇಡ ಮಾಡೋಣ. ಅದಕ್ಕೆ ನಾನು ಇಟ್ಟಿರೋ ಹೆಸರು ಪಾವನ ಪೇಡ ಅಂತ.
ಓಹೋ,
ತಿಂದ್ರೆ ಜೀವನ ಪಾವನ ಆಗತ್ತೆ ಅಂತ.
ಸಿಹಿ ಕಹಿ ಅವರ ಕೈಯಿಂದ ಪಾವನ ಪೇಡ.
ಪಾವನ ಪೇಡ ಇವತ್ತಿನ ವಿಶೇಷ.
ಪಾವನ ಪೇಡ ಮಾಡುವ ವಿಧಾನ: ಪ್ಯಾನಿಗೆ ಒಂದು ದೊಡ್ಡ ಕಪ್ನಷ್ಟು ಹಾಲಿನ ಪುಡಿ ಹಾಕಿ ಹುರಿದು ಅದಕ್ಕೆ ಒಂದು ಕಪ್ ಹಾಲು ಹಾಕಿ ಚೆನ್ನಾಗಿ ಕೆದಕಿ ಬಾಡಿಸಿ ಮಿಶ್ರಣ ಗಟ್ಟಿ ಹದಕ್ಕೆ ಬರುವವರೆಗೂ ಬಾಡಿಸಿಕೊಂಡು ಅದನ್ನು ತುಪ್ಪ ಸವರಿಟ್ಟ ತಟ್ಟೆಗೆ ತೆಗೆದು ಹಾಕಿ ಹರಡಿ ಆರಲು ಬಿಡಿ. ಸ್ವಲ್ಪ ಆರಿದ ನಂತರ ಅದಕ್ಕೆ ಅರ್ಧ ಕಪ್ ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿ ಪುಡಿ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಅಂಗೈಗೆ ತುಪ್ಪವನ್ನು ಸವರಿಕೊಂಡು ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಉಂಡೆಯನ್ನಾಗಿ ಕಟ್ಟಿ ಅದನ್ನು ಬೂರಾ ಸಕ್ಕರೆಯಲ್ಲಿ ಉರುಳಿಸಿ ಕೋಟ್ ಆಗುವಂತೆ ಮಾಡಿ ನಂತರ ಅಂಗೈಯಲ್ಲಿ ಇಟ್ಟು ಬಿಲ್ಲೆಯಂತೆ ಒತ್ತಿ ಮಧ್ಯೆ ಮತ್ತಷ್ಟು ಒತ್ತಿ ಒಂದು ಬಾದಾಮಿಯನ್ನು ಅದರಲ್ಲಿ ಇಡಿ. ಪಾವನ ಪೇಡ ಹಂಚಿ ನೀವು ಸವಿದು ಸಂಭ್ರಮಿಸಿ.
ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಬೆಲ್ಲದಂತ ಮಾತಾಡಿ ಅಂತಾರೆ.
ಖಂಡಿತವಾಗಿಯೂ ಧನ್ಯವಾದ.
ಸ್ವೀಟ್ ಕೊಡೋಕೆ ಮುಂಚೆ ಬೇವು ಬೆಲ್ಲ ಎರಡು ಕೊಟ್ಬಿಡ್ತಾ ಇದ್ದೀನಿ, ಆಮೇಲೆ ಸ್ವೀಟ್ ಕೊಟ್ಟು ಬಾಯಿ ಸಿಹಿ ಮಾಡ್ತೀನಿ.
ಅದೇ ಅದೇ ಈಗ ನಿಮ್ಮಿಂದ ಬೇವು ಬೆಲ್ಲ ತಗೊಳ್ತಾ ಇರೋದ್ರಿಂದ ನನಗೂ ಕೂಡ ಈ ವರ್ಷ ಹೊಸ ಯುಗಾದಿ ಹೊಸತನವನ್ನ ಕೊಡ್ಲಿ ಅಂತೇಳಿ ನಿಮ್ಮ ಶುಭಾಶಯವು ನನ್ನ ಜೊತೆಗಿರ್ಲಿ ಅಂತ ಕೇಳ್ಕೊಳ್ತಾ ಇದನ್ನ ತಿಂದ್ಬಿಡ್ತೀನಿ.
ಹ್ಮ್ ನಾನು ಒಂಚೂರು ನಿಮಗಾಗಿ ಪಾವನ ಬೇಡ, ತಿಂದು ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ.
ಅಲ್ಲ, ನಾನು ಅವಾಗ್ಲಿಂದ ನೀವು ಮಾಡ್ತಾ ಇರ್ಬೇಕಾದ್ರೇನೆ ಪುಣ್ಯ ಕ್ಯಾಮ್ರಾ ನಾನು ಕವರ್ ಮಾಡ್ಲಿಲ್ಲೇನೋ, ನಮ್ಗೆ ನೋಡ್ತಾ ನೋಡ್ತಾ ಇರ್ಬೇಕಾದ್ರೆ ಈಗ ಎಷ್ಟೊತ್ತಿಗೆ ಕೊಡ್ತಾರೇನೋ ಎಷ್ಟೊತ್ತಿಗೆ ಕೊಡ್ತಾರೇನೋ ಅನ್ನೋ ಅಷ್ಟರ ಮಟ್ಟಿಗೆ ನೀವು ಮಾಡ್ತಾ ಇದ್ರಿ.
ಹ್ಮ್
ತಿನ್ಬೋದಾ?
ದಯವಿಟ್ಟು ದಯವಿಟ್ಟು.
ನೀವು ಕರೆದಿದ್ದಕ್ಕೆ, ಕಾರ್ಯಕ್ರಮಕ್ಕೆ ನಾನು ಬಂದಿದ್ದಕ್ಕೆ, ನಾನಂತೂ ಪಾವನ ಪೇಡದಕ್ಕಿಂತ ಇದನ್ನ ತಿಂದು ಪಾವನವನಾಗ್ಬಿಟ್ಟೆ ಅಂತ ಅನ್ನಿಸ್ತಾ ಇದೆ.
ಅಬ್ಬಾ, ಲುಕ್ ಎಟ್ that. ಇದು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ. ಹ್ಮ್ ಸ್ವೀಟ್ ಹದವಾಗಿದೆ, ಗಮ್ಮಂತ ತುಪ್ಪದ ಪರಿಮಳ, ಏಲಕ್ಕಿ ಪರಿಮಳ ಬರ್ತಾ ಇದೆ, ಚೆನ್ನಾಗಿ ಒಳಗೋಗುತ್ತೆ, ಚೆನ್ನಾಗಿದೆ, ಸೂಪರ್.